ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ಏನ್ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ನಾವು ಇವತ್ತು ರೇಷನ್ ಕಾರ್ಡ್ ಮಾಡಿಸ್ಬೇಕಾಗಿದೆ, ರೇಷನ್ ಕಾರ್ಡ್ ಅಲ್ಲಿ ಸದಸ್ಯರನ್ನ ಸೇರ್ಪಡೆ ಮಾಡಬೇಕಾಗಿದೆ, ರೇಷನ್ ಕಾರ್ಡ್ ಅಲ್ಲಿ ನನ್ ಮಗ ಮೊನ್ನೆ ಮದುವೆ ಮಾಡ್ಕೊಂಡ ಸರ ಸೊಸಿದು ಕೂಡ ಹೆಸರು ಸೇರಿಸಬೇಕಾಗಿದೆ, ಆ ಮೊಮ್ಮಕ್ಕಳ ಹೆಸರನ್ನ ಸೇರಿಸಬೇಕಾಗಿದೆ, ಸಪೋಸ್ ಆ ಒಂದು ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಸದಸ್ಯರನ್ನ ಡಿಲೀಟ್ ಮಾಡಿಸಬೇಕಾಗಿದೆ, ಏನ್ ಮಾಡ್ಬೇಕು ಸರ್? ಜೊತೆಗೆ ರೇಷನ್ ಕಾರ್ಡ್ ನಾವು ಸಪರೇಟ್ ಮಾಡ್ಕೋಬೇಕಾಗಿದೆ ಸರ್, ಯಾವ ರೀತಿಯಾಗಿ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು, ಜೊತೆಗೆ ಅರ್ಜಿ ಯಾವಾಗ ಪ್ರಾರಂಭ ಆಗುತ್ತೆ ಅಂತೇಳಿ ಬಹಳಷ್ಟು ಜನ ಕಾತುರದಿಂದ ನಾವು ಕೂಡ ಕಾಯ್ತಾ ಇದೀವಿ. ಜೊತೆಗೆ ನೀವು ಇವತ್ತೇ ಫಸ್ಟ್ ವಿಡಿಯೋ ಅಲ್ಲಿ ನಾನ್ ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಕಮಾನ್ ಏನ್ ಮಾಡ್ಬೇಕು, ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ಇವತ್ತು ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣ ಕಲಿಸಬೇಕಾಗಿತ್ತು ಅಂದ್ರೆ, ಜೊತೆಗೆ ಆನ್ಲೈನ್ ಯಾವ ರೀತಿಯಾಗಿ ಅರ್ಜಿಗಳನ್ನ ಸಲ್ಲಿಸಬೇಕು, ಮತ್ತೆ ಎಲ್ಲ ತರದ ಒಂದು ಮಾಹಿತಿಗಳನ್ನ ನಿಮ್ಗೆ ನಾನು ಪ್ರತಿದಿನ ಹೊಸ ಹೊಸ ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ರತಿಯೊಂದು ವಿಡಿಯೋಸ್ ಗಳನ್ನ ತಪ್ಪಲಾರ್ದೆ ನೋಡ್ಬೇಕಾಗಿತ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಇದರ ಜೊತೆಗೆ ಈ ಒಂದು ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಇವತ್ತು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಮಾಹಿತಿಯನ್ನ ಸಂಪೂರ್ಣವಾಗಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಜು ಬೆಲ್ ಐಕನ್ ಗಂಟೆ ಬರ್ತದ, ಅದಕ್ಕೆ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡುವಂತ ಎಲ್ಲ ತರದ ವಿಡಿಯೋಸ್ಗಳು ಮೊಟ್ಟ ಮೊದಲಿಗೆ ನಿಮ್ಮ ಫೋನ್ ಮೇಲೆ ಒಂದು ನೋಟಿಫಿಕೇಶನ್ ಬರುತ್ತೆ. ನೀವು ಓಪನ್ ಮಾಡ್ಕೊಂಡು ಮನೆಯಲ್ಲಿ ಕೂತ್ಕೊಂಡು ಎಲ್ಲ ತರದ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡಿಬಹುದು ಸ್ನೇಹಿತರೆ. ಮತ್ತೆ ಜೊತೆಗೆ ನೋಡ್ತಿದ್ದಾನೆ ಇವತ್ತು ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತಹ ಗ್ಯಾರಂಟಿ ಯೋಜನೆಗಳ ಲಾಭ ಪಡಿಬೇಕಾಗಿತ್ತು, ಮತ್ತೆ ಇನ್ನಿತರ ಕೇಂದ್ರ ಸರ್ಕಾರದ ಯೋಜನೆ ಆಗಿರಬಹುದು, ಇನ್ನಿತರ ಸರ್ಕಾರಿ ಸೌಲಭ್ಯಗಳನ್ನ ಪಡಿಬೇಕಾಗಿತ್ತು ಅಂದ್ರೆ ರೇಷನ್ ಕಾರ್ಡ್ ಅನ್ನೋದು ಕಡ್ಡಾಯವಾಗಿ ಒಂದು ಐಡೆಂಟಿಫಿಕೇಶನ್ ಪ್ರೂಫ್ ಆಗಿರುತ್ತೆ. ಇದು ಎಲ್ಲರ ಹತ್ರನೂ ಕೂಡ ಇರ್ಬೇಕಾಗುತ್ತೆ. ಇದರಲ್ಲಿ ಕೆಲವರಿಗೆ ಚೇಂಜಸ್ ಮಾಡಿಸಬೇಕಾಗಿದೆ, ಬದಲಾವಣೆ ಮಾಡಿಸಬೇಕಾಗಿದೆ, ಹೆಸರನ್ನ ತಿದ್ದುಪಡಿ ಮಾಡಿಸಬೇಕಾಗಿದೆ, ಹೆಸರನ್ನ ಡಿಲೀಟ್ ಮಾಡಿಸಬೇಕಾಗಿದೆ, ಹೆಸರನ್ನ ಸೇರಿಸಬೇಕಾಗಿದೆ ಅಂದ್ರೆ ಯಾವ ರೀತಿಯಾಗಿ ಸೇರಿಸಬೇಕು, ಎಲ್ಲಿ ಹೋಗಿ ಸೇರಿಸಬೇಕು, ಯಾವ ದಿನಾಂಕಕ್ಕೆ ಈ ಒಂದು ಸರ್ವರ್ ಓಪನ್ ಆಗ್ತಾ ಇದೆ ಅನ್ನುವಂತ ಮಾಹಿತಿಯನ್ನ ನಿಮ್ ಜೊತೆಗೆ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದೇನೆ. ಮತ್ತೆ ಇದ್ರ ಜೊತೆಗೆ ನಾವು ಮೊದಲಿಗೆ ನೋಡ್ತಿದ್ದಾನೆ ಇವತ್ತು ಆಹಾರ ಮತ್ತು ನಾಗರಿಕ ಇಲಾಖೆ ಸರಬರಾಜು ಒಂದು ಮಾಹಿತಿಯ ಪ್ರಕಾರ, ಅಂದ್ರೆ ಅವರ ಒಂದು ಪ್ರಕಟಣೆ ಪ್ರಕಾರ ನಾವು ನೋಡ್ತಾ ಇದೀವಿ, ಇವತ್ತು ಬಿ ಪಿ ಎಲ್ ಕಾರ್ಡ್ ಅಥವಾ ಎ ಪಿ ಎಲ್ ಕಾರ್ಡ್ ಇರುವಂತವರಿಗೆ ಇವತ್ತು ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶವನ್ನ ಸಂಪೂರ್ಣವಾಗಿ ಕಲ್ಪಿಸ್ತಾ ಇದ್ದಾರೆ. ಯಾವ ದಿನಾಂಕಕ್ಕೆ ನೀವು ಒಂದು ಈ ಒಂದು ತಿದ್ದುಪಡಿಯನ್ನ ಮಾಡಿಸಬಹುದು ಅಂದ್ರೆ ದಿನಾಂಕ ಬಂದ್ಬಿಟ್ಟು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಪೂರ್ಣವಾಗಿ ಪ್ರಾರಂಭ ಆಗಿರುವಂತದ್ದು. ಆಲ್ರೆಡಿ ಕೆಲವರಿಗೆ ಗೊತ್ತಿರುತ್ತೆ, ಇನ್ ಕೆಲವರಿಗೆ ಗೊತ್ತಿಲ್ಲ. ಅದು ಕೊನೆಯ ದಿನಾಂಕ ಬಿಟ್ಟು ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೊನೆಯ ದಿನಾಂಕ ಇದ್ದಿರ್ತದ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳಾಕ, ರೇಷನ್ ಕಾರ್ಡ್ ಹೆಸರು ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ, ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಮುಖ್ಯಸ್ಥರನ್ನ ಬದಲಾವಣೆ ಮಾಡಿಸ್ಲಿಕ್ಕೆ, ಮತ್ತೆ ರೇಷನ್ ಕಾರ್ಡ್ ಸಪರೇಟ್ ಮಾಡಿಸ್ಕೊಳ್ಳಿಕ್ಕೆ ದಿನಾಂಕ ಯಾವಾಗಿರತ್ತೆ? ಪ್ರಾರಂಭ ದಿನಾಂಕ ನೆನ್ಪಿಟ್ಕೋರಿ, ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಾರಂಭ ಆಗಿದೆ ಅರ್ಜಿ ಸಲ್ಲಿಸುವಂತ ಪ್ರಕ್ರಿಯೆ. ಓಕೆ, ಸರ್ವರ್ ಸಂಪೂರ್ಣವಾಗಿ ಓಪನ್ ಆಗಿದೆ. ಜೊತೆಗೆ ಇದರ ಕೊನೆಯ ದಿನಾಂಕ ಬಂದು ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೊನೆಯ ದಿನಾಂಕ ಇರುತ್ತೆ. ಈ ಒಂದು ದಿನಾಂಕದ ಒಳಗಡೆ ನೀವೇನ್ ಮಾಡ್ಬೇಕು, ರೇಷನ್ ಕಾರ್ಡ್ ಅಲ್ಲಿ ಏನ್ ಮಾಡಿಸ್ಬೇಕಾಗಿದೆ ಅದನ್ನ ಸಂಪೂರ್ಣವಾಗಿ ಮಾಡಿಸ್ಕೋಬಹುದು. ಆ ಜೊತೆಗೆ ಇದಕ್ಕೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಲಿಕ್ಕೆ ಬೇಕಾಗಿರುವಂತ ದಾಖಲೆ ಏನಪ್ಪಾ ಅಂದ್ರೆ, ಮೊಟ್ಟ ಮೊದಲಿಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತ ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಬೇಕು. ಜೊತೆಗೆ ಆದಾಯ ಪ್ರಮಾಣ ಕೂಡ ಕಡ್ಡಾಯವಾಗಿ ನಾವು ಅಲ್ಲಿ ಲಗತ್ತಿಸಬೇಕಾಗುತ್ತೆ. ಅಂದ್ರೆ ಇನ್ಕಮ್ ಕಾಸ್ಟ್ ಕೂಡ ನಮ್ಗಲ್ಲಿ ಸಂಪೂರ್ಣವಾಗಿ ಬೇಕಾಗುತ್ತೆ. ಇದು ದೊಡ್ಡವರಿಗೆ. ಓಕೆ, ಈಗ ಸಪೋಸ್ ನಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ನಾವು ಸೇರಿಸಬೇಕಾಗಿದೆ ಸರ್ ಅಂದ್ರೆ ನಾವ್ ಏನ್ ಮಾಡ್ಬೇಕಂದ್ರೆ ಐದು ವರ್ಷದ ಒಳಗಿನ ಮಕ್ಕಳಿಗೆ ನೀವೇನ್ ಮಾಡ್ಬೇಕು, ಕಡ್ಡಾಯವಾಗಿ ಅವರ ಒಂದು ಆಧಾರ್ ಕಾರ್ಡ್ ಜೊತೆಗೆ ಜನನ ಪ್ರಮಾಣ ಪತ್ರವನ್ನ ನೀವು ಲಗತ್ತಿಸಬೇಕಾಗತ್ತೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಅಂದ್ರೆ ಐದು ವರ್ಷ ಮಕ್ಕಳಿಗೆ ವಯಸ್ಸಾಗಿತ್ತು ಅಂದ್ರೆ ಅವರಿಗೂ ಕೂಡ ರೇಷನ್ ಕಾರ್ಡ್ ಅಲ್ಲಿ ಸೇರಿಸಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು, ಅವರ ಒಂದು ಜನನ ಪ್ರಮಾಣ ಪತ್ರ ಮತ್ತೆ ಅವರ ಒಂದು ಆಧಾರ್ ಕಾರ್ಡ್ ಅನ್ನ ನೀವು ಸಂಪೂರ್ಣವಾಗಿ ಮಾಡಿಸ್ಕೊಂಡಿರ್ಬೇಕಾಗುತ್ತೆ. ಇವೆರಡು ದಾಖಲೆಗಳ ತಗೊಂಡು ಹೋದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಮಗುವಿನ ಹೆಸರು ಕೂಡ ಸಂಪೂರ್ಣವಾಗಿ ಸೇರ್ಪಡೆಯನ್ನ ಮಾಡಿ ಕೊಡ್ತಾರೆ. ಆ ಜೊತೆಗೆ ಸದಸ್ಯರ ಸೇರ್ಪಡೆ ಆಗಿರ್ಬೋದು, ಸದಸ್ಯರ ತೆಗೆದು ಹಾಕುವುದಾಗಿರ್ಬೋದು, ಮತ್ತೆ ಸದಸ್ಯರ ಒಂದು ಫೋಟೋ ಕೂಡ ನಾವು ಸಂಪೂರ್ಣವಾಗಿ ಬದಲಾವಣೆಯನ್ನ ಮಾಡಬಹುದು. ಸಪೋಸ್ ಈಗ ರೇಷನ್ ಅಂಗಡಿ ಸರ್, ಅಲ್ಲಿ ರೇಷನ್ ತಗೊಳಿಕ್ ಹೋದ್ರೆ ಏನೋ ಒಂಥರ ಮಾಡ್ತಾರೆ ಸರ್, ಅಲ್ಲಿ ನಮ್ಗೆ ಇಷ್ಟ ಇಲ್ಲ ಹೋಗ್ಲಿಕ್ಕೆ ಅಂದ್ರೂ ಕೂಡ ನಿಮ್ಮ ಊರಿನಲ್ಲಿರುವಂತಹ ಒಂದು ಎರಡು ಜನ ರೇಷನ್ ಕೊಡ್ತಿರ್ತಾರೆ. ಕೆಲವೊಂದು ಊರಲ್ಲಿ ಒಬ್ಬರೇ ಕೊಡ್ತಿರ್ತಾರೆ ಅಥವಾ ಕೆಲವೊಂದು ಊರಲ್ಲಿ ಇಬ್ರು ಮೂರು ಜನ ಕೊಡ್ತಿರ್ತಾರೆ. ನಿಮ್ಗೆ ಯಾರ ಹತ್ರ ಇಂಟ್ರೆಸ್ಟ್ ಆಗಿದೆಯೋ, ಈಗ ಯಾಕಂದ್ರೆ ಈಗ ಹತ್ತಾರು ವರ್ಷಗಳಿಂದ ಒಂದ್ ಕಡೆ ತಗೋತಾ ಇರ್ತೀರಿ, ಅವ್ರು ನಿಮ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ ಅಂದ್ರೆ ನೀವೇನ್ ಮಾಡ್ಬೋದು ಅಂದ್ರೆ ನಿಮ್ಮ ಒಂದು ರೇಷನ್ ಅಂಗಡಿ ಕೂಡ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ನೀವು ಆ ರೀತಿಯಾಗಿ ಕೂಡ ಸಂಪೂರ್ಣವಾಗಿ ಮಾಡ್ಕೋಬಹುದು. ಯಾವಾಗಪ್ಪ ಅಂದ್ರೆ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಒಂದು ಪ್ರಕ್ರಿಯೆ ಸಂಪೂರ್ಣವಾಗಿ ಪ್ರಾರಂಭ ಆಗಿರತ್ತೆ. ಮತ್ತೆ ದಯವಿಟ್ಟು ಇನ್ನೊಂದು ಸೂಚನೆ ಏನಪ್ಪಾ ಅಂದ್ರೆ ಇವೆಲ್ಲವನ್ನು ಕೂಡ ಕೆಲಸ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಲಿಂಕ್ ಇರುವಂತ ಮೊಬೈಲ್ ನಂಬರ್ ಅನ್ನ ಕಡ್ಡಾಯವಾಗಿ ನೀವು ತಗೊಂಡು ಹೋಗ್ಬೇಕಾಗತ್ತೆ. ಅಂದ್ರೆ ಯಾರ ಹೆಸರು ಸೇರ್ಪಡೆ ಮಾಡಿಸ್ತಾ ಇದ್ರೋ ಕಡ್ಡಾಯವಾಗಿ ರೇಷನ್ ಕಾರ್ಡ್ ಅಥವಾ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಆಧಾರ್ ಕಾರ್ಡ್ ಕಂಪಲ್ಸರಿ ಲಿಂಕ್ ಇರಬೇಕಾಗತ್ತೆ. ಅವಾಗ ಮಾತ್ರ ನೀವೇನ್ ಮಾಡ್ಬೋದು, ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಸರ್, ಇದು ಪಬ್ಲಿಕ್ ಲಾಗಿನ್ ಐಡಿಯಲ್ಲಿ ಏನಾದ್ರೂ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಇದೆಯಾ ಅಂತ ಪ್ರಶ್ನೆ ಬಂದಾಗ ಇಲ್ಲಿ ಯಾವುದೇ ರೀತಿಯಿಂದ ಹೊರಗಡೆ ತಿದ್ದುಪಡಿ ಮಾಡುವಂತ ಅವಕಾಶ ಕೊಟ್ಟಿಲ್ಲ. ಎಲ್ಲಿ ಕೊಟ್ಟಿದ್ದಾರಪ್ಪ ಅಂದ್ರೆ ಸರ್ಕಾರದ ಅಡಿಯಲ್ಲಿ ನಡೆಯುವಂತ ಇವತ್ತು ಗ್ರಾಮೋನ್ ಕೇಂದ್ರ ಆಗಿರ್ಬೋದು, ಕರ್ನಾಟಕ ಓನ್ ಕೇಂದ್ರ ಆಗಿರ್ಬೋದು, ಬೆಂಗಳೂರು ಓನ್ ಕೇಂದ್ರ ಆಗಿರ್ಬೋದು, ಈ ಒಂದು ಕೇಂದ್ರಗಳಲ್ಲಿ ಮಾತ್ರ ಈ ಒಂದು ಬದಲಾವಣೆ ಮಾಡುವಂತ ಅವಕಾಶವನ್ನ ಲಾಗಿನ್ ಐಡಿಯನ್ನ ಅವರಿಗೆ ಮಾತ್ರ ಕೊಟ್ಟಿರುವಂತದ್ದು. ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮೋನ್ ಕೇಂದ್ರಕ್ಕೆ ಭೇಟಿ ಕೊಟ್ಟು ನೀವೇನ್ ಮಾಡ್ಬೇಕು, ಇಲ್ಲಿ ರೇಷನ್ ಕಾರ್ಡ್ ಅನ್ನ ನೀವು ಸಂಪೂರ್ಣವಾಗಿ ತಿದ್ದುಪಡಿ ಮಾಡಿಸ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ ಗಳಿಗೆ ಹೋಗಿ, ಅಂದ್ರೆ ಗ್ರಾಮೋನ್ ಸೆಂಟರ್ಗೆ ಹೋಗಿ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ತಿದ್ದುಪಡಿಯನ್ನ ಮಾಡಿಸ್ಕೋಬಹುದು. ಯಾಕೆಂದ್ರೆ ಬಹಳಷ್ಟು ಮಂದಿ ಕೇಳ್ತಾ ಇದ್ರು ಸರ್, ನಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಮುಖ್ಯಸ್ಥರು ನಿಧನ ಆಗಿದ್ದಾರೆ ಸರ್, ನಾವು ಬದಲಾವಣೆ ಮಾಡ್ಬೇಕು, ಮತ್ತೆ ಇನ್ನಿತರ ಯಾವುದೋ ಕಾರಣಗಳಿಂದ ತಿದ್ದುಪಡಿ ಮಾಡಿಸ್ಲಿಕ್ಕೆ ನಮ್ಗೆ ಆಗಿತ್ತು. ಬಟ್ ಇಷ್ಟು ದಿನ ಏನಾಗಿತ್ತು ಅಂದ್ರೆ ಸರ್ವರ್ ಇರ್ಲಿಲ್ಲ. ಬಟ್ ಇವತ್ತು ಸರ್ವರ್ ಓಪನ್ ಆಗಿದೆ, ಲಾಗಿನ್ ಆಗಿದೆ. ದಯವಿಟ್ಟು ಆ ಕೂಡಲೇ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಇದರ ಹೆಚ್ಚಿನ ಮಾಹಿತಿ ಕೂಡ ನೀವು ಪಡ್ಕೋಬಹುದು. ಯಾಕಂದ್ರೆ ಅಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಸರ್ವರ್ ಕೆಲವೊಂದು ಟೈಮ್ ಒಂದು ಗಂಟೆ ಆಗಿರ್ಬೋದು, ಎರಡು ಗಂಟೆ ಆಗಿರ್ಬೋದು, ನಾಲ್ಕು ಗಂಟೆ ಆಗಿರ್ಬೋದು, ಈ ರೀತಿಯಾಗಿ ಲಾಗಿನ್ ಕೊಡ್ತಿರ್ತಾರೆ.
ಅವರಿಗೆ ಹೋಗಿ ಸರಿಯಾಗಿ ವಿಚಾರಣೆ ಮಾಡ್ಕೊಂಡು ಅವ್ರು ಹೇಳುವಂತ ಸಮಯಕ್ಕೆ ಹೋಗಿ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿಯನ್ನ ಮಾಡಿಸ್ಕೋಬಹುದು. ಜೊತೆಗೆ ಅವರಿಗೆ ಕೇಳ್ಬೇಕು, ಸರ್ ರೇಷನ್ ಕಾರ್ಡ್ ಹೊಸದ್ ಮಾಡಿಸ್ಬೇಕಾಗಿದೆ, ಯಾವಾಗ ಲಾಗಿನ್ ಐಡಿ ಓಪನ್ ಮಾಡ್ತಾರೆ ಸರ್, ಯಾವಾಗ ಸರ್ವರ್ ಪ್ರಾರಂಭ ಆಗುತ್ತೆ ಅನ್ನೋದು ಕೂಡ ಮಾಹಿತಿಯನ್ನು ಅವರಿಗೆ ಕೇಳ್ಕೊಂಡ್ರೆ ಅವರು ಕೂಡ ಕೆಲವೊಂದಿಷ್ಟು ದಿನಾಂಕಗಳನ್ನ ನಿಮ್ ಮುಂದೆ ಹೇಳಿರ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಯಾವ ದಿನಾಂಕಕ್ಕೆ ಇವತ್ತು ಹೊಸ ರೇಷನ್ ಕಾರ್ಡ್ ಪ್ರಾರಂಭ ಆಗ್ತಾ ಇದೆ. ಅದು ಹೆಂಗಾಗಿದೆ ಅಂದ್ರೆ ಒಂದು ದಿನ ಕೊಡುವಂತದ್ದು, ಕೇವಲ ಎರಡು ಮೂರು ಗಂಟೆ ಮಾತ್ರ ಕೊಡುವಂತದ್ದು, ಈ ರೀತಿಯಾಗಿ ನಡೀತಾ ಇರೋದ್ರಿಂದ ಅವರಿಗೆ ನೀವು ಕೇಳ್ಕೊಂಡ್ರೆ ಸಾಕು, ನಿಮ್ಗೊಂದು ದಿನಾಂಕ ಹೇಳ್ತಾರೆ. ಆ ಒಂದು ದಿನಾಂಕಕ್ಕೆ ಕೂಡ ನೀವು ಹೋಗಿ ಏನ್ ಮಾಡ್ಬೋದು, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಕೂಡ ಸಂಪೂರ್ಣವಾಗಿ ಸಲ್ಲಿಸಬಹುದು. ಮತ್ತೆ ವಿಭಜನೆ ಕೂಡ ಮಾಡ್ಕೋಬಹುದು. ಅಂದ್ರೆ ಒಂದ್ ರೇಷನ್ ಕಾರ್ಡ್ ಅಲ್ಲಿ ಐದಾರು ಜನ ಇದ್ದಿರ್ತೀವಿ, ಈ ರೀತಿಯಾಗಿ ನಮ್ ಫ್ಯಾಮಿಲಿ ತರ ನಾವೇನ್ ಮಾಡ್ಬೋದು, ಕುಟುಂಬ ಒಂದು ವಿಂಗಡಣೆ ಕೂಡ ಒಂದು ರೇಷನ್ ಕಾರ್ಡ್ ಕೂಡ ಸಂಪೂರ್ಣವಾಗಿ ಮಾಡಿ ನಾವು ಕೂಡ ಪಡೆಯಬಹುದು. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ಗ್ರಾಮ ಕೇಂದ್ರಕ್ಕೆ ಭೇಟಿ ಕೊಟ್ಟು ಎಲ್ಲ ತರದ ಒಂದು ಮಾಹಿತಿಯನ್ನು ಪಡ್ಕೋಬಹುದು. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಬೇರೆ ಬೇರೆ ಶೇರ್ ಮಾಡ್ಬೇಕು. ಯಾಕಂದ್ರೆ ಕೆಲವೊಬ್ರು ನಿಮ್ ಸ್ನೇಹಿತರಾಗಿರ್ಬೋದು, ನಿಮ್ ಸಂಬಂಧಿಕರಾಗಿರ್ಬೋದು, ಅವರು ಕೂಡ ಅನ್ಕೊಂಡಿರ್ತಾರೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಬೇಕಾಗಿದೆ, ರೇಷನ್ ಕಾರ್ಡ್ ಅಲ್ಲಿ ಮಕ್ಕಳ ಹೆಸರು ಹಾಕಿಸ್ಬೇಕಾಗಿದೆ, ರೇಷನ್ ಕಾರ್ಡ್ ಅಲ್ಲಿ ಮುಖ್ಯಸ್ಥರ ಹೆಸರು ಚೇಂಜಸ್ ಮಾಡಬೇಕಾಗಿದೆ, ಈ ರೀತಿಯಾಗಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ. ದಯವಿಟ್ಟು ವಿಡಿಯೋ ಅವರಿಗೆ ಶೇರ್ ಮಾಡಿದ್ರೆ ಅವರಿಗೂ ಒಂದು ಮಾಹಿತಿ ಗೊತ್ತಾಗುತ್ತೆ. ಅವರು ಕೂಡ ಕೂಡಲೇ ಈ ಒಂದು ದಿನಾಂಕದ ಒಳಗಡೆ ಏನ್ ಮಾಡ್ಕೋತಾರೆ, ಅವರು ಒಂದು ರೇಷನ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ತಿದ್ದುಪಡಿಯನ್ನ ಮಾಡಿಸ್ಕೋಬಹುದು. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ಬೇಕು. ಹಾಗೆ ನಾನು ಮಾಡೋದ ಪ್ರತಿಯೊಂದು ವಿಡಿಯೋಸ್ ಗಳನ್ನ ಪ್ರತಿದಿನ ನೋಡ್ಬೇಕಾಗಿತ್ತು ಅಂದ್ರೆ SUBSCRIBE ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.